ಇವ್ರು ಇಲ್ಲಿಂದ VRI ಕಳಿಸೋರು, ಅಲ್ಲಿಂದ ಬಂದವೆ, ಏನು ನಡೀತದೆ. ಇವ್ರದ್ದು ಎಲ್ಲಕ್ಕಿಂತ 2, 3, 4 ತಿಂಗಳು 2 ತಿಂಗಳು.
ಈಗ ಕೋರ್ಟ್ಗೆ ಹಾಕೊಂಡಿದ್ದೀರಾ? ಕೋರ್ಟ್ಗೆ ಹಾಕಿದ್ದೀರಾ?
ಇಲ್ಲ, ಇಲ್ಲಿಂದ ಇದು ಮಾಡೋದು. ಇವರು DDLRಗೆ ಎಲ್ಲ ಕೊಟ್ಟದೆ, ಅಲ್ಲಿಂದ ಹೋಗ್ತಿಲ್ಲ, ಇಲ್ಲಿಂದ ಹೋಗ್ತಿಲ್ಲ.
ಹೋಗಿದ್ದು ಬರೋಣ.
ಮೂಲ ದಾಖಲಾತಿ
ಮೂಲ ದಾಖಲಾತಿ ಈ ರಿಜಿಸ್ಟರ್ ಎಲ್ಲ ಆಗೈತೆ, ECMR ಎಲ್ಲ.
ನೀವು ಕ್ಲೀನಾಗಿ ಇಟ್ಕೊ.
ಆದರೆ ಆ ಪಾಣಿಲಿ ಅವ್ರ ಹೆಸರು ಬರ್ತದೆ ಅಷ್ಟೇ, ಇವರು ಖಾತೆ ಕೊಂಸ್ಲಿಲ್ಲ.
ಅದರ ಸಮಸ್ಯೆ ಬಂದು ಏನಾಗ್ಬಿಡುತ್ತೆ ಅಂದರೆ VRAಗಳು ಇರ್ತಾರಲ್ಲ, ಲೋಫರ್ಗಳು 10,000 20,000 ದುಡ್ಡು ಇಸ್ಕೊಂಡ್ಬಿಡ್ತಾರೆ ಈ ಭೂಮಿ.
ಹಾಂ, ಖಾತೆ ಕೊಂಸಿಲ್ಲ ಇವರು. ಇವಾಗ ಕಾಂಚನದಲ್ಲಿ ನೋಡಿದಾಗ
MRL ಇವ್ರ ಹೆಸರು ಬರ್ತದೆ.
ಹ್ಞೂ
ಈ ಪಾಣಿ ಒಂದರಲ್ಲಿ ಮಾತ್ರ,
RTC ಮಾತ್ರ RTC
RTC.
ಏನಂತ ಹೇಳ್ತಾ ಇದ್ದಾರಾ?
RTC ಮಾತ್ರ.
ಮಾತ್ರ ಹೆಸರು ತಗೊಂಡು ಕೊಟ್ಟಿರೋ ಅಂತ ಬರ್ತದೆ.
ಏನಂತ ಹೇಳ್ತಾ ಇದ್ದಾರಾ ಈಗ ಅವ್ರೇನು ಹೇಳ್ತಾ ಇದ್ದಾರಾ?
ಅದಕ್ಕೆ ಹೋಗುವಂತ ಸಾಹೇಬ್ರು
ಹ್ಞೂ ನಂಜಮ್ಮ
ಆಗುತ್ತೆ
ಅವರು ಇವತ್ತು ನಾಳೆ ನಾಳಿದ್ದು ಅಂತ ಸುಮ್ಮನೆ VRAಗಳು ಹೇಳ್ತಾವ್ರೆ.
ಎಷ್ಟು ದಿನ ಆದರೂ ಸ್ಪಂದಿಸ್ಲಿಲ್ಲ ಅಧಿಕಾರಿಗಳು. ಸಾಹೇಬ್ರನ್ನೇ ಮೀಟ್ ಮಾಡುವ
ಸಾಹೇಬ್ರ ಅನ್ನಲೇಬೇಡಿ.
ತಹಸೀಲ್ದಾರ್
ತಹಸೀಲ್ದಾರು ಇಲ್ಲಿ ದಂಡಾಧಿಕಾರಿ ಅವರು ನಿಮ್ಮ ಕೂಲಿಗಿರೋದು. ಏನವರು ಅವ್ರ ನಿಮ್ಮಿಂದ ಅವರು, ಅವರಿಂದ ನೀವಲ್ಲ. ಸಾಹೇಬರು ಗಿಬ್ರು ಅನ್ನೋ ಬಿಟ್ಬಿಡಿ ಇನ್ಮೇಲೆ. ಹೆಸರು ಕರೀರಿ, ಏನು ಹೆಸರು? ಲೋಕೇಶ್, ಲೋಕೇಶ್ ತಹಸೀಲ್ದಾರ್ ಅಂತೇಳಿ. ಏನು ಸಾಹೇಬ್ರು ಅನ್ನೋಕ್ಕೇನು ಅವನು ಇದ? ಅವೆಲ್ಲ ಬಿಟ್ಬಿಡೋಕೆ ಇನ್ಮೇಲೆ. ಸಾಹೇಬ್ರು ಗೇಬ್ರು ಎಲ್ಲ ಕರೆಯೋದು ನಿಮ್ಮಿಂದ ಅವರು, ಅವರಿಂದ ನೀವಲ್ಲ. ನಿಮ್ಮಿಂದ ಸಂಬಳದ ಜೀವನ ಮಾಡ್ತಾ ಇರೋದು ಅವರು.
ನಿಮ್ಮದೊಂದಾ? ಹ್ಞೂ
ಈಗೇನು ವೇಟಿಂಗು? ಬೆಳಗ್ಗೆ ಯಾರು ಇದ್ದಾರಾ?
ಅವರ
ನಾವು ಒಂದೇ ಸಲ ನುಗ್ಗಿ ಒಬ್ಬೊಬ್ಬರು ಹೋಗಕ್ಕೇನಿದೆ ಇರೋದು. ಆಫೀಸ್ ನಮ್ಮದೇ ಏನು ಅವ್ರದ್ದೇನಲ್ಲ. ಸಂಬಳ ಕೊಟ್ಟು ಇಟ್ಕೊಂಡಿರೋ ಕೆಲಸಕ್ಕೆ ಅವ್ರನ್ನ.
ಮೇಡಮ್ ಹೇಳಿ, KRS ಪಕ್ಷ ಬಂದು ನೋಡೋದು.
ಏನಿಲ್ಲ, ಸಾರ್ವಜನಿಕರು ಕಾಯ್ತವ್ರೇನೆ. ಆಮೇಲೆ
ತಾನೇ ನೋಡೋದೇ ಅದು.
ನಾವೇ ಒಂದು 2 ನಿಮಿಷ ನೋಡ್ತೀವಿ, ನುಗ್ತೀವಿ. ನಾವೇನೋ ಅವ್ರಿಗೆ ಏನು ಕೇರ್ ಮಾಡೋ ನೋಡಲ್ಲ. ಕಾಯಾಗಿ
ಎರಡು ನಂತರ ಇವ್ರು ಬಂದರು ಸರ್. ಈಗ ಮತ್ತೊಂದು ಸರ್ ಬಂದರೆ ಹೇಳ್ಬಿಟ್ಟು ಹೋಗೋರ, ನಿಮ್ಮ ಸ್ಪಂದಿಸಿ ರೈತರುಗಳು ಬಂದಾಗ ಅಂತ. ಇನ್ನೂ ಇದಿಲ್ಲ ಅಂತ
ಇದು ಅದೆಲ್ಲಪ್ಪ, ಅದು ಪೇಪರಲ್ಲಿ ಬಂದಿತ್ತಲ್ಲ, 583 ಎಕರೆ ಜಮೀನು ಗೋಮಾಳ ಮುಂದಾಯಿಸಿರೋದು.
ಏ ಇದು ನನ್ನ ಹತ್ರ ಇತ್ತೇನದು. ಏ ಪ್ರಮೋದು, ಏ ಪ್ರಮೋದು, ಮೊನ್ನೆ ಪೋಸ್ಟ್ ಮಾಡೋದಲ್ಲ ಅದು
ನೆಕ್ಸ್ಟ್ಗೆ
ತಕೊಂಡವ್ರು ಕೊಟ್ಟಿದ್ದೆಲ್ಲ ಜಮೀನು ನಾವು ಖಾತೆ ಮಾಡ್ತೀವಿ ಅಂತ ಅವ್ರ ಹೆಸರು ಬರ್ತದೆ.
ತೆಗಿ ಪೋಸ್ಟಲ್ಲಿದೆ, ಪೋಸ್ಟ್ ಮಾಡಿದ್ದು ಅದು.
ಅದು ಚೇಂಜ್ ಮಾಡ್ತಾರೆ ಅದಕ್ಕೆ ಪ್ಲಾನ್ ಖಾತೆ.
ನನ್ನ ಹತ್ರ ಇದೆ.
ಇಲ್ಲ, ಬರ್ತೀನಿ ಬರ್ತೀನಿ, ಇನ್ನೊಂದು ಹೇಳು, ಬನ್ನಿ ಬರ್ತೀನಿ.
ನಾನು ಪೋಸ್ಟ್ ಮಾಡಿದ್ದೆ, ಇಲ್ಲಿ ಪ್ರಮೋದ್ ಹತ್ರ ಇದೆ.
ಹಾಂ, ಸೇವ್ ಮಾಡ್ಕೊಂಡು.
286 ಎಕರೆ ವಶಕ್ಕೆ ಪಡ್ಕೊಂಡವ್ರೆ. ಸರ್ಕಾರಿ ಭೂಮಿ ಕಸಿದ್ದವ್ರೆ. ಅದು ಪ್ರೂಫ್ ಬೇಕು ನಮಗೆ. ಯಾವತ್ತಿನ ಪೇಪರ್ ಅದು? ಪೇಪರ್ ಯಾವತ್ತಿಂದು?
ಏನು ಬನ್ನಿ ಬನ್ನಿ.
ನಿಮ್ಮನ್ನು ಭೇಟಿ ಮಾಡ್ಬೇಕು ಸರ್ ಒಂದ್ಸಲ.
ಯಾರನ್ನ ಇಲ್ಲಿ ನೋಡಿ, ಮಳವಳ್ಳಿ ತಾಲೂಕರು ಇವ್ರ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷ ಇದ್ದಾರೆ. ನಂಬರ್ ತಗೊಳ್ಳಿ ಇವ್ರದ್ದು.
ಸರ್, ನಮ್ಮದು ಏನಾಗಿದೆ, ಒಂದು ಕೇಸ್ VRA ನಾವು ಊರಲ್ಲಿಲ್ಲ ಅಂದ್ಬಿಟ್ಟು ಖಾತೆ ಮಾಡಿಕೊಟ್ಬಿಟ್ಟವ್ರೆ ಸರ್ ಬೇರೆಯವರು.
ಇವ್ರ ನಂಬರ್ ಕೊಡು ಗುರು. ಹ್ಞೂ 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 ಇವ್ರದ್ದು ನಂಬರ್ ತಗೊಳ್ಳಿ.
VRA sir.
ಸರ್, ಏಪ್ರಿಲ್ 1.
ಕೊಡ್ಗು ಅದನ್ನ ಹಂಗೆ ಕಳಿಸು ವಾಟ್ಸಪ್ ಅವ್ರಿಗೆ. ಶೇರ್ ಮಾಡೋದು ಹೇಳ್ತೀನಿ, ವಾಟ್ಸಪ್ ನಂಬರ್
ನಂಬರ್ ಹೌದು ಸರ್.
ಸರಿ ಬಿಡಿ, ಹೋಗೋಣ.
ಸಮಸ್ಯೆ ಏನಾಯ್ತದ ಗೊತ್ತಾ? ನೀವೆಲ್ಲ ಸಂಘಟನೆ ಬಿಟ್ಬಿಟ್ಟಿದ್ದೀರಿ, ಗ್ರೂಪ್ಗಳು ಬಿಟ್ಬಿಟ್ಟಿದ್ದೀರಿ, ಓಟ್ಗೆಲ್ಲ ಮಾರ್ಕೊಬಿಡ್ತೀರಿ ನಿಮ್ಮ
ನೀವೆಲ್ಲ ಪರಿಹಾರ ಮಾಡಿಕೊಡ್ಬೇಕು ಸರ್ ನಮಗೆ. ಪರಿಹಾರ ಮಾಡಿಕೊಡಿ.
ಹ್ಞೂ
ಮತವನ್ನ.
ನಾವು ಕೊಡಗಲ್ಲಿ ಅವರು, ಇಲ್ಲಿ ಮಿಟ್ನಳ್ಳಿ ಕೊಡಗಲ್ಲಿ.
ಅವರೆಲ್ಲ ದುಡ್ಡು ಮಾಡ್ತಾರೆ. ಹ್ಞೂ,
ಬಂದು ಬಂದು ಅಷ್ಟೇ ಲೈವಲ್ಲಿದೆ.
ಏನು ಸರ್?
ನಮ್ಮ ಹೆಸರು ಮಾದೇಸ್ವಾಮಿ ಅಂತ, KRS Party.
ಕೆ ಅದೇ sir, K
ಯಾವ್ರು ನೀವು?
ಕೊಡಗಳ್ಳಿ ಅವರು ಸರ್.
ಹ್ಞೂ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಮೆಂಬರ್ ಆಗಿ ಒಂದು ಅವ್ರು ನಿಮ್ಗೆ ಏನು ಕಷ್ಟ ಸ್ಪಂದಿಸ್ತಾರೆ.
ಇಲ್ಲಿ ಮಿಟ್ನಳ್ಳಿ.
ನೀವು ಬೇಕಾದ್ರೆ ಅವ್ರ ಜನ ಒಂದು ಸಂಘಟನೆ ಇದು ಮಾಡಿಕೊಂಡು ಸಂಘಟನೆಗೆ ಹೆಲ್ಪ್ ಮಾಡಿ. ನಿಮ್ಮ ಸುತ್ತಮುತ್ತ ತಾಲೂಕು ನಿಮ್ಮ ಜೊತೆ ಇರೋರಿಗೆಲ್ಲ
ಸರ್, ನಿಮ್ಮದೆಲ್ಲ ನಿಮ್ಮ ಇದ್ರ ಬಗ್ಗೆ ನಾವು ನೋಡ್ತಾನೆ ಇರ್ತೀವಿ ಸರ್ ಟಿವಿಲೆಲ್ಲ. ತುಂಬಾ ಸ್ಟ್ಯಾಂಡರ್ಡ್ ಆಗಿದೆ, ಬಿಗಿಯಾಗಿದೆ.
ಇಲ್ಲ ಓಟ್ಗಳು ಹಾಕಿ ಮುಂದಕ್ಕೆ.
ಹ್ಞೂ
ಇನ್ನು ಇಲ್ಲಿದು ಸಣ್ಣದು
ಹ್ಞೂ
ನಮ್ಮ ಜೊತೆ
ವಿಧಾನಸೌಧದಲ್ಲಿ ಮೂಟೆ ಇದೆ.
ಒಬ್ಬೊಬ್ರಿಗೆ ಲೈವ್ ಅಷ್ಟೇ ಯಾರು ಮಾಡ್ಬೇಕಲ್ಲ
ಇಲ್ಲಿ ನೀವು ಹೇಳ್ದಂಗೆ ಚಿಲ್ಲರೆ ಅದು ವಿಧಾನಸೌಧ ಟೇಬಲ್ ತಟ್ಟಬೇಕು ಅಂದಾಗ ಓಟ್ ಬೇಕು.
ಇಲ್ಲ, ನಿಮ್ಮ ಪ್ರಾಮಾಣಿಕತೆ ನೋಡ್ತಾ ಇದ್ದೀವಿ ತುಂಬಾ ನಾವು ಸಪೋರ್ಟ್.
ವಿಧಾನಸೌಧ ಟೇಬಲ್ ತಟ್ಟಬೇಕು ಅಂದರೆ
ಮೂಲ
ಏನಾಗಿದೆ ಅಂತ ನಾವು ಮೂಲ ನಾವೇ ವಂಶಿಕರು ಈಗ ಏಕಾಏಕಿ.
ಓಟ್ ಬೇಕು. ಒಬ್ರನ್ನ ಇಬ್ಬರನ್ನ ಕಳಿಸ್ಕೊಡಿ ವಿಧಾನಸೌಧಕ್ಕೆ. ನಾವು ನಿಮಗೆ ಏನಿದೆ ಇಲ್ಲಿ ನೋಡಿ, ಇಲ್ಲಿ ಏನೇನಿತ್ತು ಈಗ ಹೆಂಗೆ ತೆಗಿತಾ ಇದ್ದೀವಿ, ಅದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ನಿಮಗೆ ಯಾರು ಬಡವರಾಗಲ್ಲ, ಎಲ್ಲ ಶ್ರೀಮಂತರೇ. ಒಂದು ನಿಮಿಷ, ಹಾಂ ಒಂದು ನಿಮಿಷ ಇರಿ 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 ಅಣ್ಣ, ಒಂದು ನಿಮಿಷ ಇರಿ.
ಆಯ್ತಾ? ಎಲ್ಲ ಬರ್ಲಿ ಬಿಡ ಅವರು. ರೈತ ಸಮಸ್ಯೆ ಎಲ್ಲ ಒಟ್ಟಿಗೆ ಹೋಗೋದು. ಈ ನಮ್ಮ ಒಬ್ಬರ ಸಮಸ್ಯೆ ಎಲ್ಲ ಇದು.
ಮರ್ತ್ಬಿಟ್ರಾ? ಏನು ಕೆಲಸ? ಹ್ಞೂ ಹ್ಞೂ ಹಾಂ, ನಾವು ಒಂದು ನಿಮಿಷ ಮಾತಾಡ್ತೀನಿ, ಲೈವಲ್ಲಿದ್ದ.
ಏನು
ಹಕ್ಕುಪತಿ ಕೊಡೋಕ್ಕೆ ನಮ್ಮ ವಹಿಸಿದ್ದೀರಿ ಅಂತ ಅಂದ್ಬಿಟ್ಟು RIB ಕೊಡ್ತೀನಿ ಇದು
ನಾವು ಪಕ್ಷ ಕಟ್ತಾ ಇದ್ದೀವಿ. ನಾವು ತಾಲೂಕು ಅಧ್ಯಕ್ಷ, ನಾವು ನಾಗಮಂಗಲ.
ಕಾಪಿ ಕೊಡಿ.
ಸೊ ನಾ ಅವೈಲಬಿಲಿಟಿ ಇಲ್ಲ.
ಇಲ್ಲ ಸರ್, ಅದೆಲ್ಲ ಇದು ಮಾಡ್ತಾರೆ.
ಸರ್.
ಆಮೇಲೆ ಇದ್ರದ್ದೇನಾಯಿತು ಟೋಪೋಗ್ರಫಿ DC ಮಾಡ್ತೀನಿ.
ಸರ್, ಅದು ರೆಡಿ ಮಾಡ್ತೀವಿ ಸರ್.
ನನಗೆ ಈಗ ಬೇಕು, ಈಗ ಅರ್ಧ ಗಂಟೆಗೆ ಬೇಕು.
ಮಾಡ್ತೀವಿ ಸರ್. ಇದು ಸರ್, ಇದು ಎಲೆಕ್ಷನ್ದು RYR panchayat election sir. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾರ್ಡ್ಗಳೆಲ್ಲ ತುಂಬ ಮಾಡಿದ್ದೀವಿ.
ಇನ್ನು ಅರ್ಧ ಗಂಟೆಗೆ ರೆಡಿ ಆಗಬೇಕಂತೆ DC ಆಫೀಸಲ್ಲಿ ಹೋಗ್ಬೇಕು. ಯಾರು?
ಸರ್ ನಮಸ್ಕಾರ, ನಾವು KRS Party ಸುಮಾರು ಮಳವಳ್ಳಿ ತಾಲೂಕಿನ ಎಲ್ಲ ರೈತರುಗಳು ಕರೆ ಮಾಡಿ ನಮಗೆ ತಾಲೂಕು ಆಫೀಸಲ್ಲಿ ಹಿಂಬಳ ಆಗ್ತಾಯಿದೆ, ಯಾವುದು ಸರಿ ಕೆಲಸ ಆಗ್ತಾ ಇಲ್ಲ.
ಏ ಬಿಡಿಯಪ್ಪ, ರೆಕಾರ್ಡ್ ಮಾಡಬೇಡ.
ಇಲ್ಲ ಇಲ್ಲ ಮಾಡ್ಬೋದು, ಇಲ್ಲ ಲೈವ್ ಮಾಡ್ತಾ ಇದ್ದೀವಿ,
ಇಲ್ಲ
ಇಲ್ಲ ಸರ್, ಇಲ್ಲ ಸರ್, ರೆಕಾರ್ಡ್ ಇರುತ್ತೆ, ಲೈವ್ ಇರುತ್ತೆ.
ಲೈವ್ ಮಾಡ್ತಾ ಇರೋದು ವಿಡಿಯೋ ಎಲ್ಲ. ನೀವು ಇಲ್ಲಿ ಜನಗಳ ಜೊತೆ ಯಾವ ರೀತಿ ಇದು ಮಾಡ್ತೀರಾ ಅದ್ರ ಬಗ್ಗೆ ಇದು ಇದೆ. ನಾವು ಲೈವ್ ಎಲ್ಲೇ ಹೋದ್ರು ನಾವು ಒಂದು ಇದಕ್ಕೋಸ್ಕರ ನೀವು ಮಾತಾಡೋದು ಜನಕ್ಕೂ ಒಂದು ಒಳ್ಳೆ ವಿಚಾರವಾಗಿ ಅದು ಏನು ಸಮಸ್ಯೆ ಇದೆ, ಆ ಜಮೀನಿಗೆ ರೈತರುಗಳು ಯಾಕೆ ಅಲಿತಾ ಇದ್ದಾರೆ ತಾಲೂಕು ಆಫೀಸಲ್ಲಿ ಅನ್ನೋದು ಜನಗಳಿಗೂ ಒಂದು ಮಾಹಿತಿ ಹೋಗ್ಬೇಕು. ಯಾಕೆಂದರೆ ಸುಮ್ಮನೆ ನಾವು ನಾಲ್ಕು ಗೋಡೆಗಳು ಮಾತಾಡೋದು ಯಾರಿಗೂ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಲೈವ್ ಮುಖಾಂತರ ನಾವು ಎಲ್ಲೇ ಹೋದ್ರು, ನಾವು DC ಆಫೀಸ್ಗೆ ಹೋಗಲಿ, SP ಆಫೀಸ್ಗೆ ಹೋಗಲಿ, ಯಾವುದೇ ಇಲಾಖೆಗೆ ಹೋದ್ರು ನಾವು ಒಂದು ಲೈವ್ ಮುಖಾಂತರ ಜನಗಳಿಗೆ ಜಾಗೃತಿ ಮೂಡಿಸ್ತಾ ಇದೀವಿ. ಅದರಲ್ಲಿ ಏನು ತಪ್ಪಿಲ್ಲ, ನಾವೇನಿಲ್ಲಿ ಬೇರೆ ಇದು ಮಾಡ್ತಾ ಇಲ್ಲ.
ಆಯ್ತು ಬಿಡಿ, ಇನ್ನೇನು.
ಈಗ ನಮಗೆ ಈಗ ಜನಗಳು ಸಮಸ್ಯೆ ನೋಡಿ ಈಗೆಲ್ಲ ಬಂದಿದ್ದಾರೆ, ನಾವು ಅವ್ರನ್ನೇ ಸ್ವಯಂ ಕರೆದು ನೀವೇ ಬರ್ರಪ್ಪ, ನಿಮ್ಮ ದಾಖಲಾತಿ ಏನಿದೆ ತಗೊಬನ್ನಿ, ತಹಸೀಲ್ದಾರ್ ಹತ್ರ ಮಾತಾಡ್ತೀವಿ, ಅದು ಏನಕ್ಕೆ ಬಗೆಹರಿತಾ ಇಲ್ಲ, 4 ತಿಂಗಳು, 2 ತಿಂಗಳು, 6 ತಿಂಗಳು, ವರ್ಷ ಅಲ್ಲಿತಾನೆ ಅವ್ರ ಜನ ಇನ್ನೂ ಕಂದ ರೈತರಿಗೆ ನ್ಯಾಯ ಸಿಗ್ತಾನೆ ಇಲ್ಲ ಎಲ್ಲೂ.
ಹ್ಞೂ
ಏನು ಸಮಸ್ಯೆಗಳು ಅನ್ನೋದು ನಮಗೆ ಗೊತ್ತಾಗಬೇಕು.
ಸರಿ. ಹಾಂ, ಆಲ್ರೆಡಿ 98 ಡೇಸ್ ಆಗಿದೆ, 90 ಡೇಸ್ ಆಗಿದೆ.
ಇದು ಒಬ್ಬೊಬ್ರದ್ದು
ಹಾಂ, ಸರಿ ಸರಿ ಸರಿ
ಇದು ಕೊಡಿ, ಯಾರ್ದು ಇದು ಸಮಸ್ಯೆ ಒಬ್ಬೊಬ್ರದೇ ಒಬ್ಬೊಬ್ರು ಕೊಡಿ.
ಸರಿ ಸರಿ.
ಆ ಸಮಸ್ಯೆ ಏನಾಗಿದೆ, ಅದು ಏನಕ್ಕೆ ಆಗೋದಿಲ್ಲ, ಅದೇನು ಕಲಿಸ್ತಾ ಇದ್ರು ಅಷ್ಟೇ ಸರ್, ಬೇರೆ ಏನು ಕೇಳಲ್ಲ. ರೈತರುಗಳು ದಿನ ಅಲಿತಾನೆ ಇರ್ತಾರೆ, ಏನಕ್ಕೋಸ್ಕರ ಇದು ಏನಕ್ಕೆ ಅದಕ್ಕೆ ಏನೋ ಪರಿಹಾರ ಯಾವ್ದು ಮಾಡಬೇಕು. ನೀವು ಇಂಥ ಇಲಾಖೆ ಹೋಗಿಲ್ಲ, ಇಂಥವ್ರ ಹತ್ರ ಹೋಗಿ ಅದಕ್ಕೇನು ಸಮಸ್ಯೆ ಇದೆ.
ಅದೆಲ್ಲ ಆಗ್ತಾ ಇದೆ, ಅದೆಲ್ಲ ನಮ್ಮಲ್ಲಿ.
ಮಳವಳ್ಳಿ ಇವಾಗ ನಿಮಗೆ ತಿಳಿದಿರೋ ಹಾಗೆ ಮೊನ್ನೆ ಪೇಪರ್ನಲ್ಲಿ ಬಂದಿದೆ, ಕುಮಾರ್ DC ಅವರು ಕುಮಾರ್ ಅವರು ಈಗ ಏನೋ 286 ಎಕರೆ ಜಮೀನು ವಶಪಡಿಸ್ಕೊಂಡಿದೆ ಅಂತ ಹೇಳಿದ್ರು. ಅದೇನು ಮಾಹಿತಿ ಸರಿಯಾಗಿ ಗೊತ್ತಿಲ್ಲ, ವಶಪಡಿಸ್ಕೊಂಡಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಅದು ಪೇಪರ್ಗೆ ಮಾತ್ರ ಸೀಮಿತ ಆಗಿದೆ.
ಸರ್ 190 ನಮ್ಮ ಒಂದೇ ಬೋರ್ಡ್ ನಮ್ಮದು.
ಹ್ಞೂ
ಇನ್ನು 3A ನೋಡಿ ಸರ್, 119 3A ಏನೋ ಸ್ಪಾಟ್ಗೆ ಹೋಗಿದ್ದಾನೆ. ಈ ಜಮೀನಿಗೆ ಬಂದು ತೊಂದರೆ ಕೊಡ್ತಾ ಇದ್ದಾನೆ ಸರ್.
ಯಾರದು?
ಇವ್ರ ಮೇಲೆ ನಂಜಯ್ಯ ಮತ್ತು ಈ ಪಾರ್ಟಿ 3A
ಆಯಿತು, ಯಾರು ತೊಂದರೆ ಕೊಡ್ತಿರೋದು ಯಾರು? ಈ ಪಾರ್ಟಿ ಅಂದರೆ ಹೆಸರು ಹೇಳಿ.
ಈಗ ನಂಜಯ್ಯ ಅಂತ ಕುಂಟನಹಳ್ಳಿ ಇಲ್ಲ, ಈಗ ನೋಡಿ
ಹೇಳಿ, ಎದುರು ಪಾರ್ಟಿ ಹೆಸರುಗಳು ಹೇಳ್ಬೇಕು.
ಏನು ಕೆಲಸ ನಿಮ್ಮದು?
ಮೂಲ ಕಟ್ತಾ ಎಲ್ಲ ನಮ್ಮದು ಸರ್, ಮೂಲ ಎಲ್ಲ ನಮ್ಮದು ಇದೆ.
ಏನು ಕೆಲಸ ಏನು
ಅವ್ನು ಡಾಕ್ಯುಮೆಂಟ್ಸ್ ಏನು ಇಲ್ಲ, ಒಂದು RTC ಬಿಟ್ಟರೆ ಅವನು ಏನು ಬರ್ತಾ ಇಲ್ಲ.
ಮಾಡಿಸ್ಬೇಕಾ? ನಾವು ಮಾಡಿಸ್ಕೊಡ್ತೀವಿ. ಏನು
ಹ್ಞೂ
ಇದನ್ನ 3A ಅಂತ ತೆರವುಗೊಳಿಸ್ಬೇಕು ಸರ್.
ಇಲ್ಲ ಇಲ್ಲ, ನಮ್ದಾಗುತ್ತೆ.
3Aಗೆ ಹೋಗಿ ಸರ್, ನಮ್ಮದು 3-1ಕ್ಕೆ ಬರಬಾರ್ದು, 19/1ಕ್ಕೆ ಬರಬಾರ್ದು.
ಇಲ್ಲಿ ಮಾಡ್ಕೊಡೋಣ
ಇಲ್ಲಿ ಮಾತಾಡ ಒಬ್ಬೊಬ್ಬರು.
ಇದು ನಾವು ಕೆಲಸ ಆಗುತ್ತೆ, ನಮ್ಮ ಹುಡುಗರು ಇದ್ರೆ ನಾವು ಮಾಡ್ತೀವಿ.
ಇದಾದ್ರು
ಇಮ್ಮಿಡಿಯೇಟ್ ಪುಟಪ್ ಮಾಡೋಕ್ಕೆ ಹೇಳ್ತೀನಿ.
ಸರ್, ಇಲ್ಲಾಂದ್ರೆ ಇದು ಕೊಡ್ಬೇಕಾದ್ರೆ RTC ಬದಲಾವಣೆ.
ಸರ್, ಇದು 76, 77ರಲ್ಲಿ ರಿಜಿಸ್ಟರ್ ಆಗೈತೆ.
ಈ ಕಡೆ ಬಂದ್ಬಿಡತ್ತೆ.
ಚೇಂಜ್
ಒಂದು ನಿಮಿಷ ಈ ಕಡೆ ಬನ್ನಿ.
ಇನ್ನೊಂದು ಸ್ವಲ್ಪ ಈ ಕಡೆ ಬನ್ನಿ
ಏನು ಅನ್ಕೊಂಡಿದ್ದೀರ ನೀವು?
ಈ ಕಡೆ ಬನ್ನಿ.
ಬಾಪ, ಇಲ್ಲಿ ಬರಪ್ಪ, ನಾಲ್ಕು ಹೋಗಿ ಇಲ್ಲಿ ಬರಬೇಕು, ಮುಂದೆ ಹಿಂದೆ ಏನು ಕೆಲಸ
ಸರ್, 76, 77ರಲ್ಲಿ ಜಮೀನು ರಿಜಿಸ್ಟರ್ ಆಗೈತೆ ಇವ್ರ ತಾಯಿ ಹೆಸರಿಗೆ ನಂಜಮ್ಮ ಅಂತ. ಈಗ ಇಲ್ಲಿ ತಪಾಲ ಕೊಡಿ ಅಂದರು ತಹಸೀಲ್ದಾರ್ ಆಫೀಸ್ಗೆ ವಿಡಿಯೋ ಇಲ್ಲಿ ಕೊಟ್ಟು ಅಲ್ಲೇ ಕಳಿಸೋರು ಅವರಲ್ಲಿಂದ.
ಹೇಳಿ.
ಅಲ್ಲಿಂದ ಇಲ್ಲಿ ಬಂದವರು ರಾಜವರ್ಮ ನಾಲ್ಕೈದು ಜನ ತಿರುಗ್ತಾವ್ರು, ಸಿಗ್ತಿರ್ಲಿಲ್ಲ.
ಹ್ಞೂ
ಆ ಪಾಣಿಲಿ ಕೊಟ್ಟವ್ರ ಹೆಸರೇ ಬರ್ತದೆ, ಅದೊಂದು ಚೇಂಜ್ ಮಾಡಿಸ್ಬೇಕು.
ರಾಜುಗೆ ಹುಷಾರಿಲ್ದಲ್ಲ ರಜಾ ಹೋಗಿದ್ದಾರೆ, ಅವ್ರ ಚಾರ್ಜ್ ಬೇರೆಯವ್ರಿಗೆ ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ ಆಲ್ರೆಡಿ.
ಸರಿ.
ಒಂದು 2-3 ವರ್ಕಿಂಗ್ ಡೇಸ್ ಕ್ಲಿಯರ್ ಮಾಡ್ತಾರೆ.
ಸರಿ.
ಅಲ್ಲಿ RRT DT ಇರ್ತಾರೆ, ಕೃಷ್ಣಮೂರ್ತಿ ಅಂತ.
ಸರಿ.
ಅವ್ರು ಹೋಗ್ಬಿಟ್ಟು ಜಸ್ಟ್ ತೋರಿಸಿ ಇವತ್ತೇ ಪುಟಪ್ ಮಾಡ್ಬೇಕಂತ ಅಂತೇಳಿ ಇವತ್ತೇ ಪುಟಪ್ ಮಾಡ್ತಾರೆ. ಒಂದು 2-3 ದಿನ
ಸರಿ ಕೊಡಿ. ಅದೇನು ನಿಮ್ಮ ಸಮಸ್ಯೆಗೆ ಬಂದಿರೋದು, ಅವರು ಸ್ಪಂದಿಸ್ತಾರೆ ತಹಸೀಲ್ದಾರ್.
ಸರ್, ಒಂದು ವಂಶವೃಕ್ಷ ಮಾಡಿಸ್ಬೇಕಾದ್ರೆ ಹಿಂಗೆ ಬೇಕು ಅಂತ ಹೇಳಿದ್ರು, ಹಿಂಗೆ ಮಾಡಿಸಿದ್ವಿ.
ಹ್ಞೂ
ಇವತ್ತು ಮೊನ್ನೆ GD ಸಿಕ್ಕಲಿಲ್ಲ, ನಿನ್ನೆ ಸಿಕ್ಕಿದ್ರು.
ಹ್ಞೂ ಹ್ಞೂ
ಈ ಥರ ಬೇಕು ಅಂದ್ರೆ ಇವತ್ತು ಮಾಡಿಸ್ಕೊಂಡು, ಇವತ್ತಿಲ್ಲ. VA ಹತ್ರ ಹೋದೋ ಕೇಳಿ, VA ಹತ್ರ ಹೋದೋ ಅವರು DT signature ಮಾಡಿಸ್ಕೊ ಬನ್ನಿ. ಫಸ್ಟ್ ಆನ್ಲೈನ್ ಹಾಕ್ಬಿಟ್ಟಲ್ಲ ಸರ್, ಹೋಗಿ ಎಲ್ಲ ಮಾಡಿದ್ರು. ಈಗ ನಾನು ಅಪ್ಲಿಕೇಶನ್ನೇ ತಗೊಂಡಿಲ್ಲ ಆನ್ಲೈನ್ ಅವರು. ಇನ್ನು 3 ದಿನದಿಂದ ತಿರುಗ್ತಾ ಇದ್ದೀವಿ.
ಏನು
ಆಮೇಲೆ ಇದನ್ನು ಅವರೇ ತಗೊಬನ್ನಿ ಸ್ಟೇಟ್ಮೆಂಟ್ ಎಲ್ಲ ಅಂತಾರೆ.
ಎಲ್ಲ
ಈ VA ಹತ್ರ ಹೋಗಿ ಬಂದಿದ್ದೀನಿ, GT signature ಆಗಬೇಕು ಅಂತಾರೆ.
ನಾನು ಹೇಳ್ತೀನಿ ಬಿಡಿ ಇವೆಲ್ಲ.
ಇಷ್ಟು ಭಾರಿ ಡಿಲೇ ಆಯ್ತು ಸರ್ ಇದು. ಒಂದು ವಂಶವೃಕ್ಷ ಆಮೇಲೆ ಈ ಸೊತ್ತು ಮಾಡ್ಸೋಕ್ಕೆ
ಸರಿ, ನಾನು ಹೇಳ್ತೀನಿ. ಇದು ಇಲ್ಲಿ ಏನು ಅಪ್ಲಿಕೆಂಟ್ಸ್ ಇದಾರಲ್ಲ ಅವರು ಎಲ್ಲರದು ಇದಲ್ಲ
ಹೌದು ಸರ್, ಅಷ್ಟು RT ಇದೆ ಸರ್.
ಅಪ್ಲಿಕೇಶನಲ್ಲಿ ಯಾವ್ದಾರ ಒಂದರಲ್ಲಿ ಬರಿತೀನಿ ಬಿಡಿ.
ಹೌದು ಸರ್,
ಆಮೇಲೆ ನೀವು ಅಷ್ಟೇ ರೈತರುಗಳು ಅಧಿಕಾರಿಗಳನ್ನ ಯಾಮಾರಿಸ್ಬಾರ್ದು. ಅಕ್ಕ ತಂಗಿರು, ಅಣ್ಣ ತಮ್ಮದಿರು, ಕುರಿಗಳು ಹೆಸರುಗಳನ್ನ ಬಿಟ್ಬಿಟ್ಟು ವಂಶವೃಕ್ಷ ಮಾಡಿಸ್ತಾ ಇರ್ತಾರೆ.
ಇಲ್ಲ ಎಲ್ಲ ಇದೆ ಕರೆಕ್ಟಾಗಿ.
ಮತ್ತೆ ತಕರಾರು ಬಂದಾಗ ಅವ್ರಿಗೂ ಸಮಸ್ಯೆ ಆಗುತ್ತೆ, ಯಾರಿಗೂ ತೊಂದರೆ ಆಗ್ಬಾರ್ದು. ಏನು ಲೀಗಲ್ ಆಗಿದೆ ಮಾಡಿಸ್ಕೊಳ್ಳಿ.
ವಂಶವೃಕ್ಷದ ಗೈಡ್ಲೈನ್ಸ್ ಹೆಂಗಿರುತ್ತೆ ಅಂದರೆ, ನಿಮಗೆ ಜನನ ಅಥವಾ ಮರಣ ಪ್ರಮಾಣ ಪತ್ರ ಲೋಕಲ್ ಇದರಲ್ಲಿ ಒಂದು ತಿಂಗಳಲ್ಲಿ ತಗೋಬೇಕು.
ಹೌದು ಸರ್, ಗೊತ್ತು ಗೊತ್ತು ಸರ್.
ನಿಮ್ಮ ಅವೇರ್ನೆಸ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಒಂದು ವರ್ಷದಲ್ಲಿ ತಾಲೂಕು ಆಫೀಸಲ್ಲಿ ಕೊಡುವಂಥ ವ್ಯವಸ್ಥೆ ಇದೆ.
ಹೌದು,
ಅದು ದಾಟಿದ್ರೆ ನೀವು ಎಲ್ಲಿಗೆ ಹೋಗ್ಬೇಕು?
ಕೋರ್ಟ್ಗೆ ಹೋಗಿ ಅಲ್ಲ ತಗೊಬಂದು ಇದು ಮಾಡ್ಕೊಂಡು
ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋಗಿ ತೊಗೊಂಬಿಟ್ಟು ಬಂದು ಇದ್ರ ಮೇಲೆ ಯಾಕೆ ಉತ್ತರ ಮಾಡಲ್ಲ?
ಹಾಂ
ನಿಮ್ಮ ಹೆಸರೇ ಬಿಟ್ಬಿಟ್ಟು ನಿಮ್ಮ ಅಣ್ಣ ತಮ್ಮಂದರು ಕೊಟ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರಿಗೆ ಖಾತೆ ಆಗೋದು, ನಿಮಗೆ ತಾನೇ ಲಾಸ್. ಅದನ್ನು ತಪ್ಸೋಕ್ಕೋಸ್ಕರ ಸರ್ಕಾರ ಏನು ಮಾಡುತ್ತೆ? ನಾಡ ಕಚೇರಿ ವಂಶವೃಕ್ಷ ಬೇಕು ಅಂತ.
ಅದೇ ಸರ್. ಹ್ಞೂ ಸರ್, ಅದೇ ಸರ್.
ನಾಡ ಕಚೇರಿ ವಂಶವೃಕ್ಷಕ್ಕೆ ನೀವು ಒಂದು ಅಫಿಡೇವಿಟ್ ಹಾಕಿ, ಏನು ಎಲ್ಲರದ್ದು ಏನಿರುತ್ತಲ್ಲ ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ರೆ ನಿಮ್ಗೆ ಈಸಿ.
ಹಾಂ ಸರ್, ಅಷ್ಟು ಡಾಕ್ಯುಮೆಂಟ್ಸ್ ಇಲ್ಲ.
ಆಯ್ತು, ನಾನು ಬರ್ದಿದ್ದೀನಿ,
ಹಾಂ, ಆನ್ಲೈನ್ ಫಸ್ಟ್ ತಗೊಂಡಲ್ಲ ಸರ್, DT ಅವ್ರು ವೆರಿಫಿಕೇಶನ್ ಮಾಡೋರು, ಮತ್ತೆ ವಿ ಅವ್ರು ಮಾಡೋರು. ಇದು ಆನ್ಲೈನೇ ತಗೋತಿಲ್ಲ ಸರ್. ಇನ್ನೂ
ಈಗ ಬರ್ದಿದ್ದಾರೆ ಬಿಡಿ,
ಈಗ
ಆಯ್ತು, ಓಕೆ ಸರ್,
ಹಳೇದ್ ಬಿಡಿ.
ನಾನು ಎಷ್ಟು ಸಲ ಹೇಳ್ತೀರಾ?
ಈಗ
ಬೆಳಗಿಂದ ಸಂಜೆ ಒಳಗೆ 7 ವರ್ಷದಲ್ಲಿ ನೀವು ಒಂದು ವಾರ ಮಾತಾಡೋದಂದ್ರೆ ನಾನು ಒಂದಿನ ಮಾತಾಡೋದು ಒಂದೇ.
ಈಗ ಅವ್ರೊಂದೇ ಮಾತಾಡಿದ್ದು, ಈಗ ಹಳೇದ ಕತೆ ಬೇಡ, ಬರ್ದಿದ್ದಾರೆ.
ಆಯ್ತು ಸರ್. Thank you sir.
ಏನ್ ಸತ್ತಿದ್ದಾರೆ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಅದು
ಎಲ್ಲ ಆಗಿದೆ ಸರ್,
ಯಾಕೆಂದ್ರೆ ಅವ್ರಿಗೂ ದಾರಿ ತಪ್ಪಿಸ್ಬಾರ್ದು.
ವರ್ಷದಿಂದ ನಾನು ಅರ್ಜಿ ಕೊಟ್ಬಿಟ್ಟು ಬಂದು ಕೊಡ್ತಾ ಇದ್ದೀನಿ.
ನನ್ನ ಗಮನಕ್ಕೆ ಯಾವಾಗ ತಂದಿದ್ದೀರಾ?
ಆರಂಭ ಮಾಡೋಕ್ಕೂ ಬಿಡ್ತಾಯಿಲ್ಲ. ಬಂದಿದೆ ಸರ್ ನೋಡಿ ಸರ್, ನೀವು ಮೊದಲು ಒಂದು ಸ್ವಲ್ಪ
ಮೊದಲು ಒಂದ್ಸಲ ಬಂದು ಕಳೆದಾಕಿ
ಏನು ಹೇಳಿದ್ದೆ ನಾನು?
ಬಂದು
ಅಕ್ಬರ್ ಕರೆಸಿದ್ರಲ್ಲ ಸರ್ ಕೇಬಲ್
ಅಕ್ಬರ್ ಕರೆಸಿದ್ದೆ.
ಕರೆಸಿ ಏನು
ಏನು ಮಾಡಿದ್ರು ಅವರು?
ಅವ್ರೇನು ಉತ್ತರನೇ ಕೊಟ್ಟಿಲ್ಲ.
ಅಣ್ಣ ಮಾತಾಡ್ಬಿಡಿ ಸೆಂಟ್ರಲ್ಲಿ.
ಈ ಕಡೆ
ಈ ಕಡೆ ಬಂದ್ಬಿಡಪ್ಪ, ಮುಂದೆ ಬಾ, ಮುಂದೆ ಇರಬೇಕು.
ಅಕ್ಬರ್ ಕರೀನೆ
ಒಂದು ಜೆರಾಕ್ಸ್ ಮಾಡಿಕೊಡಪ್ಪ, ನಾನು ಕಳಿಸ್ತೀನಿ ಅಂತಂದ್ರು ಅದು ಮಾಡಿಕೊಟ್ಟೆ ಸರ್.
ನಾನು ಮಾಡಿಸ್ತೀನಿ.
ಈಗ ಮಳೆ ಹೋದದ ಜಮೀನು ಮೇಲೆ ಹೋಗಿ ಆರಂಭ ಮಾಡೋಕೆ ನಮ್ಗೆ ತೊಂದರೆ ಕೊಡ್ತಾವೆ, ದಾರಿನೇ ಬಿಡ್ತಾಯಿಲ್ಲ.
ಯಾವ್ದಾರ ಒಂದು ಪರಿಹಾರ ಹುಡುಕೊಳ್ಳಿ ಸರ್.
ಈಗ ಸರ್ಕಾರದಲ್ಲಿ ಅವಕಾಶ ಇದೆ, ಅದೆಲ್ಲ ತಹಸೀಲ್ದಾರ್ ಹ್ಯಾಂಡ್ ಓವರ್ಗೆ ಕೊಟ್ಟಿದ್ದಾರೆ. ರಸ್ತೆಗಳದ್ದು ಇದ್ರದ್ದು ಎಲ್ಲ ಫುಲ್ ಪವರ್ ಇದೆ, ಮಾಡ್ಬೋದು. ಜಿಲ್ಲಾ ಇದು ದಂಡಾಧಿಕಾರಿ ತಾಲೂಕು ಫುಲ್ ಪವರ್ ಇದೆ ಈಗ.
ಹಲೋ, ಹಾಂ, ಸ್ವಲ್ಪ ಆಫೀಸು. ಹ್ಞೂ, ಹೌದಾ ಹೌದಾ, ಒಂದು 5 ಮಿನಿಟ್ಸ್ ಮಾಡ್ತೀನಿ. ಇದನ್ನು ಯಾವುದು ಈ ಒತ್ತುವರಿ ಅಪ್ಲಿಕೇಶನ್ನ ಇನ್ಕ್ಲೂಡಿಂಗ್ ಪೊಲೀಸ್ ಅಂದರೆ ಒತ್ತುವರಿ ತೆರವುಗೊಳಿಸೋದ್ರ ಜೊತೆಗೆ ಪೊಲೀಸ್ ಪ್ರೆಸೆನ್ಸ್ ಆ ಥರ ಮಾಡಿ ಆಲ್ರೆಡಿ ಸೈನ್ ಮಾಡಿದ್ದೀನಿ, ತಂದು ಕೊಡ್ತಾರೆ ಇದನ್ನು ನೋಡ್ಬಿಟ್ಟು ವೆರಿಫೈ ಮಾಡಿ ಇನ್ಕ್ಲೂಡಿಂಗ್.
ಒಂದು ಜೆರಾಕ್ಸು ಕೊಟ್ಟಿದ್ದೀನಿ ಸರ್, ಅಂಥದ್ದೆಲ್ಲ ನನಗೆ ಇಲ್ಲ, ಜೆರಾಕ್ಸು ಕೊಟ್ಟಿದ್ದೀನಿ.
ಇವ್ರು ಕೊಟ್ಟಿಲ್ಲ ಮೊಬೈಲ್.
ಬನ್ನಿ, ಇನ್ಯಾರಿದ್ದಾರೆ ಕೊಡಪ್ಪ? ಯಾರು ಇನ್ನೊಬ್ರು?
ಇಲ್ಲ ಕೊಡಿ
ತೋಟದ್ದು
ಸರ್, ನಮ್ಮ ಅವರೇ
ಕೊಡು, ತೋಟದ್ದು ಒಂದು ನಮ್ಮ ಮನೆ ನಮ್ಮ ತೋಟ.
ನಮ್ಮ ಭೂಮಿ ಅಂತ ಕೊಟ್ಟಿದ್ದಾರೆ 2006ರಲ್ಲಿ.
ಜಾಸ್ತಿ ಮಾತಾಡ್ಬೇಡಿ ಜಾಸ್ತಿ.
ಹಾಂ
ನಮ್ಮ ತೋಟ ನಮ್ಮ ಭೂಮಿ ಅಂತ ಕೊಟ್ಟಿದ್ದಾರಲ್ಲ, ನಮ್ಮ ತೋಟ ನಮ್ಮ ಭೂಮಿ ಅಂತ ಜಮೀನು ಕೊಟ್ಟಿದ್ದಾರೆ, 50 ಗುಂಟ ಜಮೀನು ಇದೆ ಅದರಲ್ಲಿ.
ಹಾಂ ಹಾಂ ಹಾಂ
ಅದು ಇನ್ನೂ ಪೆಂಡಿಂಗಲ್ಲಿ ಹಾಗೆ ಇದೆ ಸರ್. ಬರ್ತಾರೆ ತಾಲೂಕು ಆಫೀಸಲ್ಲಿ
ಯಾರು?
PDO ಹೇಳಿದ್ರು ಪಂಚಾಯತಿ ಹೋದ ವರ್ಷ ಕಳಿಸಿದ್ರು.
ಸರಿ ಮಾಡಿ.
2005-6 ಮತ್ತೆ ಯಾಕೆ ಇಷ್ಟು ವರ್ಷ ಏನು ಪ್ರೋಸೆಸ್ ಆಗಲಿಲ್ಲ ಇದು?
ಅದೇ ಸರ್ ಇರಲಿಲ್ಲ. ಇಲ್ಲೂ ಬಂದು ಹೋಗಿದ್ದಾರೆ.
ಹ್ಞೂ,
ಇವಾಗ ನಾವು ತಗೊಂಡು ಏನಾಗಿದೆ ಏನು ಕೇಳೋಣ ಅಂತ. ನಾನು 3 ಜನ ತಗೊಂಡು ಹೋಗಿದ್ದೀನಿ. ಕಗ್ಗಲಿಪುರ ಗ್ರಾಮ ಪಂಚಾಯತಿ, ಕಗ್ಗಲಿಪುರ ಮತ್ತು ಅಳಸಳ್ಳಿ, ಮುಂಡಳ್ಳಿ.
ನಾಗರಾಜ್ ಯಾರು?
ಇಲ್ಲ ಸರ್, ನಾನು ಯಾವ ಎಷ್ಟು ಬಂದಿದ್ರು
ಇಲ್ಲ ಬಂದಿಲ್ಲ ಅವರು. ಇವರು ಒಂದು ಸ್ಯಾಂಪಲ್ ತಂದಿರೋದು ನಿಮಗೆ.
ಸ್ಯಾಂಪಲ್ ತಂದಿರೋದು
ತಂದಿರೋದು.
ಹಾ, ಈ ಊರಿಗೆ ಇಷ್ಟ ಆಗಿದೆ ಅಂತ.
ಜೆರಾಕ್ಸ್ ಕಾಪಿನ ಇದು?
ಜೆರಾಕ್ಸ್.
ಇಲ್ಲ, ನಿನ್ನ ಹತ್ರ ಬೇರೆ ಇದೆಯಾ?
ಒಂದು ಕೆಲಸ ಮಾಡಿ, ಇದೊಂದು ಜೆರಾಕ್ಸ್ ಮಾಡ್ಕೊಂಬಿಟ್ಟು ಬನ್ನಿ,
Okay sir,
3 ಜೆರಾಕ್ಸ್ ಕೊಡೋರು,
suitable directions ಕೊಟ್ಟು ನಾನು ನಮ್ಮ ಇದಕ್ಕೆ ಹೇಳ್ತೀನಿ, ಕಾಪಿ ಮಾಡಿಸ್ತೀನಿ.
okay sir, okay sir.
ನನ್ನ ಗಮನಕ್ಕೆ ಯಾಕೆ ತಂದಿಲ್ಲ ಇಷ್ಟು ದಿನ?
3 ಜೆರಾಕ್ಸ್ ಕೊಡು.
Sir sir ನೀವು ಬಂದು ಹೋಗ್ಬಿಟ್ಟು ನಮ್ಮ ಗಮನಕ್ಕೆ ಗೊತ್ತಿರಲಿಲ್ಲ ಇದು.
ನನ್ನ ಗಮನಕ್ಕೆ ಅಲ್ಲ, ಏನಾಗುತ್ತೆ ಗೊತ್ತಾ, ಹೇಳ್ತೀನಿ ಕೇಳಿ. ನಾನು ಬಂದು ಈಗ 4 ತಿಂಗಳಾಗ್ತದೆ.
ಒಂದು ನಿಮಿಷ.
ಫಾರ್ ಎಕ್ಸಾಂಪಲ್, ಈ ಡಿಸೆಂಬರಲ್ಲಿ ಬಂದಾಗ ಏನಾಗಿದೆ, ನಾವು ಏನು ಒಂದು ನಮ್ಮ ಮಂಡ್ಯ ಜಿಲ್ಲೆ ಅದೃಷ್ಟ ಸಾಹಿತ್ಯ ಸಮ್ಮೇಳನ ಬಂದಿದೆ, ಅದಕ್ಕೆಲ್ಲ ತೋರಿಸ್ತಾರೆ. ಆಮೇಲೆ ಡೆಡಿಕೇಟೆಡ್ ಆಗಿ ಬೆಳಗ್ಗೆ 9:30ಗೆ ಸ್ಟಾಫ್ ಕಳಿಸ್ತಾರೆ RI ನಮ್ಮ ಆಫೀಸಲ್ಲಿ.
ದಿನಕ್ಕೆ ಒಂದು 600-700 ಕ್ಲಿಯರ್ ಮಾಡಿದ್ದು ಇತಿಹಾಸ ಇದೆ ನಮ್ಮಲ್ಲಿ. ಒಂದೊಂದು ದಿನಕ್ಕೆ 600-700 ಫೈಲ್ಸ್ ಅಷ್ಟು ಇತಿಹಾಸ ಕ್ಲಿಯರ್. ಸೊ ಗಮನಕ್ಕೆ ಬಂದರೆ ನಾವು ಪೆಂಡೆನ್ಸಿನೆಲ್ಲ ಕ್ಲಿಯರ್ ಮಾಡ್ಬೋದು. ಇವ್ರಿಗೆಲ್ಲ ಗೊತ್ತಿದೆ, ಕೇಳಿ ಅವ್ರಿಗೆ, ಕೇಳಿ ನಮ್ಮ ಕಾರ್ಯವೈಖರಿ ಇರೋದಿಲ್ಲ ಇದ್ದಂಗೆ ಹೇಳ್ಬೇಕಲ್ವಾ?
ಸರ್, ಒಳ್ಳೆಯ ಕೆಲಸ ಮಾಡೋರಿಗೆ ಯಾವಾಗ ಒಳ್ಳೇದಾಗಿದಾಗತ್ತೆ. ಏಕೆಂದರೆ ಕೆಲವು ಮೊದಲಿದ್ದಂಥ ಅಧಿಕಾರಿಗಳು
ಹಂಗಾಗಿ ಆಮೇಲೆ ಮಲ್ಲಿಕಾರ್ಜುನಹಳ್ಳಿ ವಿಚಾರ 30 ವರ್ಷ ಪೆಂಡಿಂಗ್ ಇತ್ತು, 70 ವರ್ಷ ಫುಲ್ ಆಗಿದೆಯಲ್ಲ, ಮಾಹಿತಿ ಇದೆ ತಾನೇ ತಮಗೆ? 30 ವರ್ಷದ್ದು ಮನೆ ಕಟ್ಕೊಂಡಿದ್ರು, 10-12 ವರ್ಷದಿಂದ ಪ್ರಾಬ್ಲಮ್ ಆಗಿದೆ. ಮೊನ್ನೆ ಶಾಸಕರ ಗಮನಕ್ಕೆ ತಂದರು, ಅವರು ಒಪ್ಪಿದ್ರು, ಕೊಟ್ಟರು ಅವರೆಲ್ಲ. ಸೊ ಹಂಗಾಗಿ ಪ್ರಾಬ್ಲಮ್ನ ನಮ್ಮ ಗಮನಕ್ಕೆ ತಂದರೆ ನಾವು ಸಾಲ್ವ್ ಮಾಡ್ತೀವಿ. 15, 6ನೇ ಇಸ್ವಿಯಿಂದ ಇವತ್ತಿನವರೆಗೂ ಸುಮ್ಮನಿದ್ರಲ್ಲ,
ಬಂದು ಬಂದು ಹೋಗ್ತಿದ್ರು, ಇವತ್ತಿಗೆ ನಮಗೆ ಕೊಟ್ಟಿದ್ದಾರೆ.
ತೊಗೊಂಬಿಡಿ ಬನ್ನಿ,
ಜೆರಾಕ್ಸ್ ತಂದು ಕೊಡೋನು
ಇಲ್ಲ ಸರ್, ಕಗ್ಗಲಿಪುರ ಗ್ರಾಮದಲ್ಲಿ.
ಕ್ಲಿಯರ್ ಮಾಡಿಸ್ತೀನಿ
ಅಣ್ಣ, ಜೆರಾಕ್ಸ್ ತಗೋಬ ಅಂತ ಹೇಳಿ.
ಆಯಿತು, ಓಕೆ
ಸರಿ ಸರ್, ಇನ್ನೊಂದು ವಿಚಾರ ನಿಮ್ಮ ಗಮನಕ್ಕೆ.
ಹೇಳಿ, ಕ್ಲೋಸ್ ಮಾಡಪ್ಪ.
ಮೊನ್ನೆ ಏನಿಲ್ಲ, ಮೊನ್ನೆ ನಾವು ಹೋದ ವಾರ 10 ದಿವಸ ಆಯ್ತು ಬಂದಿದ್ವಿ, ಹೋದ ವಾರ ಬಂದಿದ್ವಿ ನಾವು. ತಾವು ಹೋಗ್ಬಿಟ್ರೆ ಅಷ್ಟೇ, ನಿಮ್ಮ ಭೇಟಿ ಮಾಡೋಣ ಅಂದರೆ ಭೂಮಿ ಸಾಕೇನೆ
ಮಂಡ್ಯ ಮೀಟಿಂಗ್
ಮಂಡ್ಯ ಮೀಟಿಂಗ್ ಹೋದ್ರೆ ಅವರು ಭೂಮಿ ಸಾಕಿಲ್ಲ ಅನಿರ್ದಿಷ್ಟ ವ್ಯಕ್ತಿ ಇಟ್ಕೊಂಡು ಫೈಲ್ಗಳನ್ನ ಬರೆಸ್ತಾ ಇರ್ತಾರೆ, ಪೇಪರ್ಗಳು ಅದು ಇದು ಚೆಕ್ ಮಾಡಿಸ್ತಾ ಇರ್ತಾರೆ. ಯಾಕೆಂದರೆ ಇವತ್ತು ಭೂಮಿನೇ ಇಂಪಾರ್ಟೆಂಟು, ರೈತರ ಜಮೀನುಗಳು RTC ಇದು ಮಾಡೋದು ಪ್ರತಿಯೊಂದು ದಾಖಲಾತಿ ಭೂಮಿಲೇ ಇರುತ್ತೆ. ಅಕಸ್ಮಾತ್ ಯಾರು ರೈತರ ಜಮೀನು ಅನಧಿಕೃತ ವ್ಯಕ್ತಿ, ಖಾಸಗಿ ವ್ಯಕ್ತಿ, ಅವನು ಸರ್ಕಾರಿ ನೌಕರ ಅಲ್ಲ, ಆ ವ್ಯಕ್ತಿಯಲ್ಲಿ ಯಾವಾಗ 5 ವರ್ಷದಿಂದ ಅಲ್ಲಿ ಕೆಲಸ ಮಾಡೋಕೆ ಇಟ್ಕೊಂಡಿದ್ದಾರೆ. ಅದು ಸಂಬಳ ನೀವು ಯಾರು ಕೊಡ್ತಾರೆ, ಸರ್ಕಾರದಿಂದ ಕೊಡ್ತಾ ಇಲ್ಲ, ತಹಸೀಲ್ದಾರ್ ಕೊಡ್ತಾ ಇಲ್ಲ. ಅಲ್ಲಿ ಕೆಲಸ ಮಾಡುವಂಥ ಒಬ್ಬ ರಂಜಿತಾ ಅಂತ ಹೆಣ್ಮಗಳು ಅವ್ರಿಗೆ ಸಂಬಳ ಕೊಟ್ಕೊಂಡು ಇಟ್ಕೊಂಡಿದ್ದಾರೆ.
ರಜನಿ ರಜನಿ ರಂಜಿತಾ.
ಹೆಂಗೆ ಅದೇ ಯಾವ ಅದಕ್ಕೆ ಅವಕಾಶ ಇದೆ ಸರ್?
ನನ್ನ ಪೀರಿಯಡಲ್ಲಂತೂ ಅದಕ್ಕೆ ಅವಕಾಶ ಇಲ್ಲ.
ಇವಾಗಿತ್ತು
ಹೇಳ್ತೀನಿ ಕೇಳಿಸ್ಕೊಂಬಿಡಿ. ನೀವು 5 ವರ್ಷ ಅಂತ ಹೇಳಿದ್ರಲ್ಲ, ಅದು ಆ ಹಿಂದಿಂದು ನನ್ನ ಗಮನಕ್ಕಿಲ್ಲ.
ಓ
ನಾನು ಫ್ರೀಕ್ವೆಂಟಾಗಿ ವಿಸಿಟ್ ಮಾಡ್ತೀನಿ, ಯಾರು ಇನ್ನೂರು ಯಾರು ಬಾಂಬಲ್ಲಿ ಪಬ್ಲಿಕ್ ಇದ್ರು ಹೊರಗಡೆ ಕಳಿಸ್ತೀನಿ. ಈಗ ನೀವು ಹೇಳಿದ್ದೀರ, ನಾವು ನೋಟಿಸ್ ಕೊಟ್ಟಿದ್ದೀವಿ, ಅದಕ್ಕೆ ಅವ್ರು ರಿಪ್ಲೈ ಕೊಡಬೇಕು, ಕೊಟ್ಟಾಗಿದೆ, ಅವ್ರು ರಿಪ್ಲೈ ಕೊಡಬೇಕು.
ಕೊಟ್ಟಿದ್ದೀರಾ? ಹೌದು.
ಕಾನೂನು ಮೀರಿ ಅವ್ರೇನಾರು ಹಂಗೆ ಇಟ್ಕೊಂಡ್ರೆ ಅವರು ಅದಕ್ಕೆ ಅನುಭವಿಸ್ಬೇಕಾದ್ರೆ ಅಷ್ಟೇ, ಒಂದು ಕಾನೂನು ಕ್ರಮಕ್ಕಾಗತ್ತೆ.
ಯಾಕೆಂದರೆ
ಎರಡನೇದು ಏನಂತಂದರೆ, ಭೂಮಿ ಆಗಲಿ ಅರಣ್ಯ ಆಗಲಿ ನಾನು ಕೆಲವರಿಗೆ ಅಲೋ ಮಾಡ್ತೀನಿ, ಕೆಲವರಿಗೆಲ್ಲ ಕೆಲವು ದಿನಗಳಿಗೆ ಸಾರ್ವಜನಿಕರು ಅಲೋ ಮಾಡಲ್ಲ.
ಹೌದು,
ಯಾಕೆ ಅಂತಂದರೆ ಅಲೋ ಮಾಡದೇ ಇದ್ರೆ ಕೆಲಸ ಆಗುತ್ತೆ.
ಅವಶ್ಯಕತೆ ಇಲ್ಲ ಸರ್.
ಮೊನ್ನೆ 3 ದಿನ ಅಲೋ ಮಾಡಿಲ್ಲ, 300 ಫೈಲ್ ಕ್ಲಿಯರ್ ಆಗಿದೆ.
ಹೌದು
ಸೊ ಹಾಗಾಗಿ ಸಾರ್ವಜನಿಕರು ಸಹಕಾರ ಮಾಡಬೇಕು.
ಹೌದು, ಒಳಗಡೆ ಸೇರಿಸ್ಬೇಡಿ, ನಾವು ಹೇಳಿಲ್ಲ ಅದೇನು ಅದರಿಂದ ತಮ್ಮ ಪಡಗಳು ಕ್ಲಿಯರ್ ಮಾಡಿ.
ಯಾರು ಬರೀ ನಿಮಗೆ ಅವರಿಬ್ಬರಲ್ಲ, ಈವನ್ ಪಬ್ಲಿಕ್ ಕೂಡ ಅಲೋ ಮಾಡೋದಿಲ್ಲ. ಏನಾರ ಇದ್ರೆ ಇಲ್ಲಿ ಬನ್ನಿ, ನಾನು ಕರೆಕ್ಷನ್ ಕ್ಲಿಯರ್ ಮಾಡ್ತೀನಿ.
ಹೌದು, ಅದೊಂದು ಇದು ಮಾಡಿ.
ನೋಟಿಸ್ ಕೊಟ್ಟಿದ್ದೀನಿ ಆಲ್ರೆಡಿ, ಬರಲಿ. ಹಂಗೇನಾರ ಅವರು ಅನಧಿಕೃತವಾಗಿ ಇಟ್ಕೊಂಡಿದ್ರೆ ನಾನು DC office
ನಾವೆಲ್ಲ DC ನಾವು
Kumar sir ಹೇಳಿದ್ವಿ ಸರ್.
ಹೇಳಿದ್ರು, ಹೇಳಿದ್ದಾರೆ.
ಕಳಿಸಿದ್ದೀನಿ ನಾನೆಲ್ಲ.
ಇಲ್ಲೂ ರಿಕ್ವೆಸ್ಟ್ ನನ್ನ ಕೈಲೇ ಕೊಟ್ಟರು, ಪುಟಪ್ ಮಾಡಿಸಿ ನೋಟಿಸ್ ಕೊಟ್ಟಾಗಿದೆ.
ಸರಿ ಸರ್, ಆಯಿತು, ಜನಕ್ಕೆ ಒಳ್ಳೇದು ಮಾಡಿ. ಆಮೇಲೆ ಇದು
ಡೆಫಿನೆಟ್ಲಿ
ನೋಡಿ, ಅದು ಮಾತಾಡ್ಬಿಡಿ. ನಾವೀಗ ಎಲ್ಲ ಹಳ್ಳಿಗಳೆಲ್ಲ ಮಾಡ್ತಾ ಇದೀವಿ. ಪ್ರತಿಯೊಂದು ಇಲಾಖೆ ಎಲ್ಲರೂ ID ಕಾರ್ಡ್ಗಳು ಹಾಕ್ತಾರೆ, ಇದು ಮಾಡ್ತಾರೆ, ಅದು ಮಾಡ್ತಾರೆ ಎಲ್ಲ.
ಸರ್, ಇನ್ನೊಂದು, ಈಗ ನಾವು ಸರ್ಕಾರ ಸುತ್ತೋಲೆ ಹೊರಡಿಸಿದೆ, ಸರ್ಕಾರಿ ನೌಕರು ಕನ್ನಡ ಇದಾಗಿ 50 ವರ್ಷ ಇದಾಗಿದೆ.
ಅದೊಂದು ಇಲಾಖೆಯಲ್ಲಿ ಸರ್ ಅದೊಂದು ಸಮಸ್ಯೆ.
ಸರ್ಕಾರಿ ನೌಕರುಗಳೆಲ್ಲ ಕೆಂಪು ಮತ್ತು ಹಳದಿ ಟ್ಯಾಗ್ ಹಾಕೊಂಡು ID card ಹಾಕೊಂಡು ಕೆಲಸ ಮಾಡಬೇಕು ಅಂತೇಳಿ ಆದೇಶ ಇದೆ. ಆದ್ರೂ ಯಾವುದೇ RIVಗಳಿರ್ಬೋದು, ನಾಡ್ ಕಚೇರಿ ಇರ್ಬೋದು, ಒಬ್ಬರೂ ID card ಹಾಕಲ್ಲ. ಅವ್ರ ಪದನಾಮ ಗೊತ್ತಿರೋದಿಲ್ಲ, ಇನ್ ಟೈಮ್ ಬರಲ್ಲ.
ಟೈಮ್ ಬರಲ್ಲ.
ಇಲ್ಲ, ಟೈಮಿಂಗ್ಸ್ ಮೇಂಟೈನ್ ಮಾಡಿಸಿದ್ದೀನಿ.
ದಯವಿಟ್ಟು ಅದೊಂದು
ID card ಹಾಕ್ಸಕ್ಕೆ ಮೊನ್ನೆ ಹೇಳಿದ್ದೀನಿ, will ensure.
ಪ್ರತಿಯೊಬ್ಬರು ಹಾಕೊಳ್ಳೋಕೆ, ಏಕೆ ಸರ್ಕಾರಿ ನೌಕರೊಂದು ಹೆಮ್ಮೆಯಿಂದ ಹೇಳ್ಕೋಬೇಕು, ಅದು ಎಲ್ಲರಿಗೂ ಸಿಗಲ್ಲ ಅದು.
ಇವತ್ತು ಎಷ್ಟೇ ಓದಿ ಎಷ್ಟೇ ದುಡ್ಡಿದ್ರು ಸಿಗಲ್ಲ ಒಂದೊಂದ್ಸರಿ. ಅದಕ್ಕೆ
ನಮಗೆ ನಾಡ ಕಚೇರಿ ಡಿಸ್ಪ್ಲೇ ಆಗ್ತಿಲ್ಲ ಸರ್.
ಯಾವ್ದಪ್ಪ
ಯಾವ್ದು ಅರ್ಜಿ ಎಷ್ಟು ಅಮೌಂಟು ಅಂತ ಡಿಸ್ಪ್ಲೇ ವಿಲೇವಾರಿದೊಂದು ಡಿಸ್ಪ್ಲೇ ಆಗುತ್ತೆ ಸರ್.
ವಿಲೇವಾರಿಗಳು ಆಗ್ತಾ ಇಲ್ಲ.
ಅದು ಇದರಲ್ಲಿ ಬೋರ್ಡಲ್ಲಿ ಅಮೌಂಟ್ ಎಷ್ಟು ಅಂತ ಸಕಲ ಇದು
ಒಂದು ಸಕಾಲಡಿಲಿ ಏನಿದೆ
ಇದೊಂದ ಮಾಡಿಸಿ
ಅದೇನಾಗ್ತಿದೆ ಅದೊಂದು ಹಾಕ್ಸಿ ಸರ್. ಪ್ರತಿ ನಾಡ ಕಚೇರಿ ಮುಂದೆ ಇರಬೇಕು, ಅದಿಲ್ಲ ಅದು.
ಡೆಫಿನೆಟ್.
ಸರಿ ಸರ್. ಆಮೇಲೆ ಭೌತಿಕ ಖಾತೆಗಳೆಲ್ಲ ಭಾಳ ಪೆಂಡಿಂಗ್ ಇದ್ದಾವೆ.
RIVAಗಳು.
ಅದು
ಭೌತಿಕತೆ ಆಂದೋಲನ ಮಾಡ್ಬೇಕಂತಾನೆ ಮೊನ್ನೆ ಡಿಸೈಡ್ ಮಾಡಿದ್ವಿ.
ಮಾಡ್ತಾ ಇದ್ರೆ, ಆದರೆ ಆಗ್ತಾ ಇಲ್ಲ. ಅದು ಯಾವುದು ಎಲ್ಲ ಭೌತಿಕ ಖಾತೆ ಸುಮಾರು 1 ವರ್ಷ 2 ವರ್ಷ ಅಲಿತಾವ್ರೆ ಜನ. ಅದು ರೂಲ್ಸ್ ಪ್ರಕಾರ ಇಮಿಡಿಯೇಟ್ಲಿ ಆಗಬೇಕು.
ಅದು ಏನಾಗುತ್ತೆ, ಕೆಲವು ಈಗ ನೋಡಿದ್ವಲ್ಲ, ಕೆಲವು ಡಾಕ್ಯುಮೆಂಟ್ ಇಲ್ದಲ್ಲಿರೋ ತಂದ್ಬಿಟ್ಟು ಒತ್ತಡಕ್ಕೆ 4 ಜನ ಮಕ್ಳಿರ್ತಾರೆ ಅನ್ಕೊಳ್ಳಿ, 3 ಡಾಕ್ಯುಮೆಂಟ್ ಕೊಟ್ಟು ಮಾಡ್ಬಿಡಿ ಅಂತಂದಾಗ ಹಂಗ ಅದು ಪ್ರಾಬ್ಲಮ್ ಆಗುತ್ತೆ.
ಇಲ್ಲ, ಹಂಗಾಗಲ್ಲ. ಸಮೀಕ್ಷೆ ಮಾಡಿ ನಾವು
ಅಷ್ಟು ನನಗಿರೋ ಗಮನದಲ್ಲಿ ಬಂದಿರೋದು ಆ ಥರ ಕೇಸಸ್ ಪೆಂಡಿಂಗ್ ಇದ್ದಾವೆ. ಅದು ಬಿಟ್ಟು ಬೇರೆ ಯಾವ್ದಾದ್ರು ಜಿನೇರಿಕ್ ಪೆಂಡಿಂಗ್ ಇದ್ರೆ ಗಮನಕ್ಕೆ ತಂದು
ಸರ್. ಈಗ ನಾವು ಹಳ್ಳಿಗೆ ರೈತ ಚೈತನ್ಯ ಹತ್ರದಿಂದ ಮಾಡ್ತಾ ಇದೀವಿ. ಜನಜಾಗೃತಿ ಅಭಿಯಾನ, ಬೆಟ್ಟಿಂಗ್ ದಂಧೆ ಮಾಡಿ ಆನ್ಲೈನಲ್ಲಿ ಎಲ್ಲ ಹುಡುಗರು ಬೆಟ್ಟಿಂಗ್ ದಂಧೆನೆ ಮಾಡಿ ಎಷ್ಟೋ ಜನ ಸೂಸೈಡ್ ಮಾಡ್ಕೋತಾರೆ. ಆಮೇಲೆ ಅಪ್ಪ ಅಮ್ಮಗೆ ಹಿಂಸೆ ಕೊಡ್ತಾವ್ರೆ. ಅದನ್ನು ನಾವು ಒಂದು ಹಳ್ಳಿ ಜಾಗೃತಿ ಮೂಡಿಸ್ತಾ ಇದೀವಿ. ಅದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಅದನ್ನು ಮಾಹಿತಿ ತಗೊಂಡು ರೈತರನ್ನ ಇಲ್ಲಿ ಕರೆಸ್ತೀವಿ. ದಯವಿಟ್ಟು ಆದಷ್ಟು ಬೇಗ clear ಮಾಡ್ಕೊಡಿ ಅಷ್ಟೇ.
definitely definitely definitely
ನಾವೇನು ಕೇಳಲ್ಲ, ಲೀಗಲ್ ಆಗಿರೋದು ಮಾಡಿ. ನಾವು ಅನ್ಲೀಗಲ್ ಯಾವುದೇ ಕಾರಣಕ್ಕೂ ಬರಲ್ಲ.
thank you.
ನಮ್ಮ ಕಾರ್ಯಕರ್ತರು ಯಾರೂ ಬರಲ್ಲ. ದಯವಿಟ್ಟು ಒಳ್ಳೇದು ಮಾಡಿ.
ಆಮೇಲೆ ನೀವು 6,000 ಅನ್ಕೋಬೇಡಿ, ಬರೀ ಲೀಗಲ್ ಆಗಿರೋದು ಮಾಡ್ಕೊಡಿ ನಮಗೆ ಸರ್. ಆಮೇಲೆ ನಾಡು ಕಚೇರಿ ಸುದ್ದೂರಲ್ಲಿ UPS ಕಡೆ 7 ತಿಂಗಳಾಗಿದೆ, ಕರೆಂಟ್ ಬಂದು ಮಾತ್ರ ವರ್ಕ್ ಮಾಡ್ತಾ ಇದ್ದಾರೆ.
Definitely
ನಾವು
ಏನಾಗುತ್ತೆ ಗೊತ್ತಾ, ನಮಗೆ ಇರೋ ಲಿಮಿಟೆಡ್ ಗ್ರ್ಯಾಂಟಲ್ಲಿ ನಾವು ಇದು ಮಾಡಬೇಕಾಗುತ್ತೆ. ಅದಾಗ್ಯೂ ಕೂಡ ಪ್ರಯತ್ನ ನಡೀತಾ ಇರ್ತವೆ. ಏನಾದ್ರು ಆಲ್ಟರ್ನೇಟ್ ಮಾಡ್ಬೋದಾ, ಯಾರ ಹತ್ರ ಏನಾದ್ರು ಬಾಡಿಗೆ ಇಸ್ಕೊಂಡು ಹಾಕ್ಬೋದಾ, ಏನು ನೋಡೋಣ. ಗ್ರ್ಯಾಂಟ್ಸ್ ಬಂದಾಗ ಇಕ್ವಿಪ್ ಮಾಡೋದು ನಮ್ಮ ಜವಾಬ್ದಾರಿ, ನಾವು ಮಾಡ್ತೀವಿ.
ಆಮೇಲೆ ರಿಕಾರ್ಡ್ ರೂಮ್ಗಳಲ್ಲಿ ಸ್ವಲ್ಪ ಹೇಳಿ. ರಿಕಾರ್ಡ್ ರೂಮಲ್ಲಿ ಭಾಳ ಸಮಸ್ಯೆಗಳಿದ್ದಾವೆ.
ರಿಕಾರ್ಡ್ ರೂಮ್ಗಳು ಅಪ್ಗ್ರೇಡೇಷನ್ ಆಗ್ತಿದೆ. ನಾನು ಬಂದಮೇಲೆ ಲೆಡ್ಜರ್ ಇಟ್ಟು ಯಾರು ಅರ್ಜಿ ಕೊಡ್ತಾರೋ ಅವ್ರಿಗೆ 4 ದಿನ ಎಕ್ಸ್ಟ್ರಾ ಹೇಳಿ ಅಲ್ಲೇ ಓಡಾಡಿಸ್ಬೋದು, ಒಂದು ಡೇಟ್ ಕೊಟ್ಟು ಕಳಿಸ್ಬೋದು, ಆ ಥರ ಸಿಸ್ಟಮ್ ಮಾಡಿ ಇಟ್ಟಿದ್ದೀನಿ ಇವಾಗ.
ಹೌದು, ಪಾಪ ಅವರು ದನ ಎಮ್ಮೆ ಮೇಯಿಸ್ಬೇಕು, ಯಾಕೆಂದ್ರೆ ದನ ಎಮ್ಮೆ ಮೇಯಿಸ್ಬೇಕು, ಹಾಲು ಕರಿಬೇಕು, ಇಲ್ಲೇ ಕಾಯ್ಕೊಂಡು ಇದ್ಬಿಟ್ರೆ ಪಾಪ ಅದು.
ಆಮೇಲೆ ಅದಕ್ಕೆ ಅದೇ ಹೇಳಿದ್ದೀನಿ. ಸೊ ಹಂಗೆ ನಡೀತಾ ಇದೆ. ಇನ್ನೊಂದು ಸ್ವಲ್ಪ ತಿಂಗಳುಗಳಷ್ಟೇ, ಆಮೇಲೆಲ್ಲ ಡಿಜಿಟಲೈಸ್ ಆಗ್ಬಿಡುತ್ತಲ್ಲ, ಆಮೇಲೆ easy.
ಅದು 1 to 5 ದುರಸ್ತಿ ಮಾಡ್ತಾ ಇದ್ದೀರಲ್ಲ, ದಿನಕ್ಕೆ ಎಷ್ಟು ಆಗ್ತಾ ಇದೆ ಸರ್? ಕೃಷ್ಣ ಬೈರೇಗೌಡ ಹೇಳಿದ್ರು 1 to 5 ಏನು ದುರಸ್ತಿ ಆಗ್ತಾ ಇದೆ, ದಿನಕ್ಕೆ 100 RTC ಕುಂಡ್ರಿಸ್ಬೇಕು ಅಂತೇಳಿ ಒಂದು ಕೃಷ್ಣ ಬೈರೇಗೌಡರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆಧಾರದ ಮೇಲೆ ಆಗ್ತಾ ಇದಾವ ಇಲ್ಲ ಯಾವ ಥರ ಆಗ್ತಾ ಇದೆ ಸರ್?
ಅಲ್ಲಲ್ಲ, ಹಂಗಲ್ಲ. ಒಂದು ಈಗ ನೋಡಿ, ಒಂದು ದುರಸ್ತಿ ಅನ್ಕೊಳ್ಳಿ, 1 to 5 ಒಂದು ಸರ್ವೆ ನಂಬರ್ ಇದ್ದರೆ ಒಂದು ಅರ್ಧ ಗಂಟೆ ಸಾಕು ರೆಕಾರ್ಡ್ಸ್.
ಹ್ಞೂ ಓಕೆ.
ಅದೇ ಒಂದು ಯಾವುದೋ ಒಂದು ಸರ್ವೆ ನಂಬರ್ಗೆ 850 ಎಕರೆ ನೂರಾರು ಜನ ಫಲಾನುಭವಿಗಳಿರ್ತಾರೆ.
ಹ್ಞೂ
ಅದು ಹೆಂಗೆ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ ಒಂದಿನದಲ್ಲಿ ಆಗುತ್ತೆ ಅಂತ?
ಒಂದಿಷ್ಟ ನಾವು ಹೇಳಿಲ್ಲ, ಎಲ್ಲ ಸಮೀಕ್ಷೆ ಮಾಡಿ.
ಕಂಪ್ಲೀಟ್ ಅದೇ ಹೇಳಿದ ವಿಚಾರ, ಒಂದೊಂದು survey number complete survey number ಹಾಕಿದ್ರೆ ಮಾತ್ರ 1 to 5 ತಗೊಳ್ಳೋದು.
ಹ್ಞೂ ಹ್ಞೂ
VA upload ಮಾಡಿ, RI upload ಮಾಡಿ, ಶಿಸ್ತಾರ್ ಮಾಡಿ, ತಹಸೀಲ್ದಾರ್ ಹೋಗಿ ಮುಂದಕ್ಕೆ ಹೋಗಿ ಹತ್ರ 12 ಜನಕ್ಕೆ ಒಂದಾಗಿ ಫೀಲ್ಡಿಗೆ ಹೋಗಿ ADL ಹೋಗಿ ಸರ್ವೆ ಮಾಡಿ ಆಮೇಲೆ ಓಕೆ ಕೊಟ್ಟರೆ ಅಷ್ಟು ಪ್ರೋಸೆಸ್ ಸಿಗುತ್ತೆ.
ಹ್ಞೂ ಸರಿ ಸರ್. ಇನ್ನೊಂದು ವಿಚಾರ, ನಿಮ್ಮ ತಾಲೂಕಲ್ಲಿ ಈಗ ಜಾಸ್ತಿ ನೀವು ಬಂದು ಒಂದು 4 ತಿಂಗಳು 5 ತಿಂಗಳು ಆಯಿತು ಅಂತ ಹೇಳಿದ್ರಿ. ಪಾಣಿ ತಿದ್ದುಪಡಿಗಳು ನೀವು ಬಂದ ಮೇಲೆ ಎಷ್ಟಾಗಿದೆ, ಪೆಂಡಿಂಗ್ ಎಷ್ಟಿದೆ ಸರ್?
ನಾನು ತಂದಮೇಲೆ ಒಂದು ಮೋಸ್ಟ್ಲಿ 2000ದಷ್ಟು ಆಗಿರ್ಬೋದು.
2000 ಮಾಡಿದ್ದೀರ?
ಸ್ಟ್ಯಾಟಿಸ್ಟಿಕ್ಸ್ ಸಿಕ್ಕತ್ತೆ. ಒಂದು 300-350 ಪೆಂಡಿಂಗ್ ಇರ್ಬೋದು. ಯಾಕೆ ಅಂತಂದರೆ ರಾಜು ಅನ್ನೋ ಹೋಗಿರ್ಬೋದು.
ಗೊತ್ತು, ಡಿಸ್ಟ್ರಿಬ್ಯೂಟರ್.
ಅದರ್ವೈಸ್ ಇನ್ನು ಮೂರು ಜನ ಇದಾರಲ್ಲ, ಅವ್ರ ಹತ್ರ ಝೀರೋ ಪೆಂಡೆನ್ಸಿ ಇರುತ್ತೆ.
ಹ್ಞೂ
20-30 ಇದ್ರೆ ಹೆಚ್ಚು. ಲೇಡೀಸ್ ಇದಾರಲ್ಲ, VAಗಳು ಝೀರೋ ಪೆಂಡೆನ್ಸಿ ಇಟ್ಕೊಂಡಿರ್ತಾರೆ. ರಾಜು ಅನ್ನೋ ಒಬ್ಬನಿಂದ ಹುಷಾರಿಲ್ದಲ್ಲೇ ಹೋಗಿರೋದ್ರಿಂದ ಅದೊಂದು ಪೆಂಡಿಂಗ್ ಇರ್ಬೋದು ಅಂತ.
ಸರಿ, ಆಯ್ತು, ಒಳ್ಳೇದು ಮಾಡಿ.
Thank you.
ನಮಗೆ ರೈತರು ಒಳ್ಳೇದಾಗಬೇಕು ಅಷ್ಟೇ, ನಮ್ಗೇನಿಲ್ಲ.
Definitely, definitely.
Sir, Raju 15 ದಿನ ಆಯಿತು, ನನ್ನ ಕೈಗೆ ಸಿಗ್ತಾ ಇಲ್ಲ. ನಾನು ಫೋನ್ ಮಾಡಿ ಫೋನ್ ಎತ್ತಾ ಇಲ್ಲ, ಇವರು ಬರ್ತಾ ಇಲ್ಲ.
ಕುಸ್ದು ಬಿದ್ದಿದ್ದಂತೆ ಹೇಳ್ತೀನಿ ಕೇಳಿ,
15 ದಿನ ಆಯ್ತು ಸರ್, ಏನು ಮಾಡೋದು?
ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಆಫೀಸಲ್ಲಿ ಕುಸ್ದು ಬಿದ್ದಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, 1 ಮಂತ್ ಅಡ್ವೈಸ್ ಮಾಡಿದ್ದಾರೆ. ಅವ್ರಿಗೆ ನಾವು ಫೋರ್ಸ್ಫುಲಿ ಕೆಲಸ ಮಾಡಿ ಅಂತ ಹೇಳೋಕ್ಕಾಗತ್ತಾ?
ಬೇರೆ ಆಫ್ ಮಾಡಿ ಆಲ್ಟರ್ನೇಟ್ ಮಾಡ್ಕೊಂಡು
ಆಲ್ಟರ್ನೇಟ್
ಎಲ್ಲ ಪೆಂಡಿಂಗ್ ಇದೆ ಅವ್ರದ್ದೆಲ್ಲ.
ತಂದ.